ನಮ್ಮ ರಾಜ್ಯದೊಳಗೆ ವರ್ಲ್ಡ್ ಹೆರಿಟೇಜ್ ಸೈಟ್ ಒಂದು ಡಜನ್ ಆದವು ಅಂದರೆ ಅದಕ್ಕಿಂತ ದೊಡ್ಡ ಪ್ರವಾಸೋದ್ಯಮ ಎಲ್ಲಿ ಬೆಳೆಯೋದಕ್ಕೆ ಸಾಧ್ಯ? ಐದು ಸಾವಿರ ವರ್ಷಗಳ ಹಿಂದೆ ಬರೆದಿರ್ತಕ್ಕಂಥ, ಚಿತ್ರಿಸಿರ್ತಕ್ಕಂಥ ಅಲ್ಲಿ ಚಿತ್ರಕಲೆ ಇದೆ. ಇದ್ರ ಬಗ್ಗೆ ಯಾರು ಮಾತಾಡ್ತಿದ್ರು? ಈ ಎಲ್ಲ ಪ್ರದೇಶಗಳಿಗೂ ಸಹಿತ ಎಕೋ ಟೂರಿಸಮ್ಗೆ ಹಾಗೂ ಎಂಡ್ ಅಡ್ವೆಂಚರ್ ಟೂರಿಸಮ್ಗೆ ನಾವು ವಿಶೇಷವಾಗಿರ್ತಕ್ಕಂಥ ಪ್ರೋತ್ಸಾಹ ಹಾಗೂ ಮಹತ್ವವನ್ನು ಕೊಡ್ತೀವಿ. ನಮ್ಮ ಸರ್ಕಾರದ ಕೆಲವು ಅವಧಿಯನ್ನು ಹಿಡ್ಕೊಂಡು ಆರು ವರ್ಷದವರೆಗೆ ಎರಡು ನೂರ ಐವತ್ತು ಕೋಟಿ ರೂಪಾಯಿ ಯೋಜನೆಗಳನ್ನು ಮಂಜೂರು ಮಾಡಿದರೆ ಹತ್ತೊಂಬತ್ತು ಕೋಟಿ ರೂಪಾಯಿ ಮಾತ್ರ ಬಿಡುಗಡೆ ಮಾಡಿದರು.
ಸೊ ಬ್ರ್ಯಾಂಡ್ ಕರ್ನಾಟಕ ಟೂರಿಸಮನ್ನು ಜಾಗತಿಕ ಮಟ್ಟಕ್ಕೆ ಕೊಂಡೊಯ್ಯೋದಕ್ಕೆ ಯಾವ ಥರದ ಕಾರ್ಯಕ್ರಮಗಳು ನಡೀತಾ ಇದೆ ಸರ್?
ನೋಡಿ, ಬ್ರ್ಯಾಂಡ್ ಕರ್ನಾಟಕನ ನಾವು ಪ್ರಚಾರ ಮೂಲಕ ಅಲ್ಲ, ಕೇವಲ ಮಾಹಿತಿಗಳನ್ನು ಹಂಚಿಕೆ ಮಾಡೋದು, ರಿಪೀಟೆಡ್ ಟೆಲ್ಲಿಂಗ್ ಮೂಲಕ ಅಲ್ಲ, ಮೆರಿಟ್ ವೈಸ್ ನಮ್ಮ ತಾಣಗಳು ಎತ್ತರಕ್ಕೆ ಬರಬೇಕು. ನಮ್ಮ ರಾಜ್ಯದೊಳಗೆ ವರ್ಲ್ಡ್ ಹೆರಿಟೇಜ್ ಸೈಟ್ ಒಂದು ಡಜನ್ ಆದವು ಅಂದರೆ ಅದಕ್ಕಿಂತ ದೊಡ್ಡ ಪ್ರವಾಸೋದ್ಯಮ ಎಲ್ಲಿ ಬೆಳೆಯೋದಕ್ಕೆ ಸಾಧ್ಯ? ಇಲ್ಲಿವರೆಗೆ ಹಂಪಿ ಒಂದಾಯಿತು, ಈಗ ಲಕ್ಕುಂಡಿ ವರ್ಲ್ಡ್ ಹೆರಿಟೇಜ್ ಸೈಟ್ ಮಾಡೋದಕ್ಕೆ ಹೊರಟಿದ್ದೇವೆ. ಈಗಾಗಲೇ ನಮ್ಮ ಸೋಮನಾಥ್ಪುರ, ಹಳೆಬೀಡು, ಬೇಲೂರು ಇದು ಈಗಾಗಲೇ ಆಗಿದೆ ವರ್ಲ್ಡ್ ಹೆರಿಟೇಜ್ ಸೈಟು. ಅದರಂತೆ ನಾವು ಸು ಡೆಕ್ಕನ್ ಸುಲ್ತಾನೇಟನ್ನು ವರ್ಲ್ಡ್ ಹೆರಿಟೇಜ್ ಸೈಟ್ ಮಾಡಬೇಕು ಅಂತ ಹೊರಟಿದ್ದೇವೆ. ಇವು ಎಕೋ ಟೂರಿಸಮ್ಗಳನ್ನು ಕೆಲವು ವರ್ಲ್ಡ್ ಹೆರಿಟೇಜ್ ಸೈಟ್ಗಳನ್ನು ಮಾಡಬೇಕು ಅಂತ ಹೊರಟಿದ್ದೇವೆ. ಇವೆಲ್ಲ ನಮ್ಮ ರಾಜ್ಯದೊಳಗೆ ಅತ್ಯಂತ ಬೇಗ ಹನ್ನೆರಡು ವರ್ಲ್ಡ್ ಹೆರಿಟೇಜ್ ಸೈಟ್ ಆಗುವ ಹಾಗೆ ಏನು ಪ್ರಯತ್ನಗಳು ಬೇಕೋ ಆ ಪ್ರಯತ್ನ ಮಾಡ್ತಾಯಿದ್ದೇವೆ. ಈ ಪ್ರವಾಸೋದ್ಯಮದ ವಿಚಾರವಾಗಿ ಅತ್ಯಂತ ಇಂಟೆಲೆಕ್ಚುಯಲ್ ಆಗಿ, ಬೌದ್ಧಿಕವಾಗಿ ನಾವು ನೋಡೋದಾದರೆ ನೋಡಿ, ಹಿರೇಬೆಣಕಲ್ ಹಿರೇಬೆಣಕಲ್ ಅಂತ ಒಂದು ಐತಿಹಾಸಿಕ, ಪಾರಂಪರಿಕ, ಅತ್ಯದ್ಭುತವಾಗಿರ್ತಕ್ಕಂಥ ಸ್ಥಳ. ಐದು ವರ್ಷ ಐದು ಸಾವಿರ ವರ್ಷಗಳ ಹಿಂದಿನ ಸಂಸ್ಕೃತಿಯಲ್ಲಿದೆ. ಐದು ಸಾವಿರ ವರ್ಷಗಳ ಹಿಂದೆ ಬರೆದಿರ್ತಕ್ಕಂಥ, ಚಿತ್ರಿಸಿರ್ತಕ್ಕಂಥ ಅಲ್ಲಿ ಚಿತ್ರಕಲೆ ಇದೆ. ಇದ್ರ ಬಗ್ಗೆ ಯಾರು ಮಾತಾಡ್ತಿದ್ರು? ಯಾವುದರ ಪತ್ರಿಕೆಯಲ್ಲಿ ಬರ್ತಿತ್ತಾ? ಎಲ್ಲೋ ಒಂದು ಆರ್ಟಿಕಲ್ ಬಂದಿಟ್ಟರೆ ಮುಗಿದೋಗಿತ್ತು. ಇವತ್ತು ಅದನ್ನು ನಾವು ವಿಧಾನಸೌಧದ ಬ್ಯಾಂಕ್ವೆಟ್ ಹಾಲ್ಗೆ ತೊಗೊಂಡು ಬಂದು ಆ ಚಿತ್ರಗಳ ಪ್ರದರ್ಶನ ಮಾಡಿದ್ದೇವೆ. ಅಷ್ಟೇ ಅಲ್ಲ, ಹಿರೇಬೆಣಕಲ್ಲು ಸಹಿತ ವರ್ಲ್ಡ್ ಹೆರಿಟೇಜ್ ಸೈಟ್ ಆಗೋದಕ್ಕೆ ಏನು ಪ್ರಯತ್ನಗಳು ಬೇಕೋ ಆ ಪ್ರಯತ್ನಗಳನ್ನು ನಾವು ಮುಂದುವರಿಸ್ತೇವೆ ಅನ್ನೋದನ್ನು ಹೇಳೋದಕ್ಕೆ ಬಯಸ್ತೇನೆ. ಅದು ನಾನು ಇದನ್ನು ಒಂದೇ ಉದಾಹರಣೆ ಹೇಳೋದಕ್ಕೆ ಕಾರಣ ಅಂದರೆ, ಇದೊಂದು ಅತ್ಯದ್ಭುತವಾಗಿರ್ತಕ್ಕಂಥ ಪ್ರಾಗೈತಿಕ ಹಿಸ್ ಇತಿಹಾಸ, ಪ್ರೀ ಹಿಸ್ಟಾರಿಕ್ ಸೈಟ್ ಹಿರೇಬೆಣಕಲ್.
ಅಂದರೆ ಇನ್ನು ಎರಡು ವರ್ಷ ಎರಡೂವರೆ ವರ್ಷಗಳ ಅವಧಿಯೊಳಗಾಗಿ ಈ ಥರದ ಯೋಜನೆಗಳನ್ನು ಸಾಕಾರಗೊಳಿಸ್ತೀರಿ?
ಈ ಎಲ್ಲ ಯೋಜನೆಗಳನ್ನು ಸಾಕಾರ ಮಾಡೋದಕ್ಕೆ ಹಲವಾರು ಕಾರ್ಯಕ್ರಮವನ್ನು ರೂಪ ಮಾಡಿದ್ದೇವೆ ನಾವು. ನೋಡಿ, ಸರ್ಕಾರದಿಂದ ಮಾತ್ರ ಇದನ್ನು ಮಾಡೋದಕ್ಕಾಗೋದಿಲ್ಲ.
ಖಂಡಿತ ಸರ್.
ಇದರ ಸಂಪೂರ್ಣ ಕಾರ್ಯಗತ ಆಗಬೇಕು ಅಂದರೆ ಸಾರ್ವಜನಿಕರ ವಿಶೇಷವಾಗಿರ್ತಕ್ಕಂಥ ಕೈ ಜೋಡಿಸುವಿಕೆ ಆಗಬೇಕು. ಆ ಕಾರಣಕ್ಕಾಗಿಯೇ ನಾವು ನಮ್ಮ ಕರ್ನಾಟಕದಲ್ಲಿ ಈ ಮಾನ್ಯುಮೆಂಟ್ ಅಡಾಪ್ಷನ್, ಸ್ಮಾರಕಗಳ ದತ್ತು ತೆಗೆದುಕೊಳ್ತಕ್ಕಂಥ ಯೋಜನೆಯನ್ನು ಮಾಡಿದ್ದೇವೆ. ಸ್ಮಾರಕಗಳನ್ನು ದತ್ತು ತೆಗೆದುಕೊಳ್ಳುವಂಥ ಯೋಜನೆ ಯಾಕೆ ಮಾಡಿದ್ವಿ ಅಂದರೆ, ಜನ ಕೈ ಜೋಡಿಸ್ಬೇಕು, ಸ್ಮಾರಕಗಳನ್ನು ದತ್ತು ತಗೋಬೇಕು, ಅವುಗಳನ್ನು ರಕ್ಷಿತ ಮಾಡಬೇಕು, ಅವುಗಳ ಸಂರಕ್ಷಣೆ ಮಾಡಬೇಕು, ಪುನಶ್ಚೇತನ ಅವಶ್ಯದಲ್ಲಿ ಮಾಡಬೇಕು, ಹಾಗೂ ಪ್ರವಾಸಿಗರಿಗೆ ಅಲ್ಲಿ ಬರುವ ಹಾಗೆ ಏನು ಸೂಕ್ತವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಮಾಡಬೇಕು, ಅವುಗಳನ್ನು ಮಾಡಬೇಕು ಅಂಥೇಳಿ ನಾವು ಈ ಯೋಜನೆಯನ್ನು ರೂಪ ಮಾಡಿದ್ದೀವಿ. ನಿಮಗೆ ಆಶ್ಚರ್ಯ ಆಗ್ಬೋದು, ಇಪ್ಪತ್ತೈದು ಸಾವಿರ ನಮ್ಮ ಸ್ಮಾರಕಗಳು ನಮ್ಮ ಕರ್ನಾಟಕದಲ್ಲಿವೆ. Twenty five thousand. ಅದರಲ್ಲಿ ಕೇವಲ ನಮ್ಮ ಸರ್ಕಾರ ಬಂದಾಗ ಆರುನೂರು ಆರುನೂರ ಐವತ್ತು ಆಗಿದ್ವು. ಈಗ ನಾವು ಮೂರು ತಿಂಗಳಿಗೊಮ್ಮೆ ಹೆಚ್ಚಿಗೆ ಮಾಡ್ತಾಯಿದ್ದೀವಿ. ಆದಷ್ಟು ನಮ್ಮ ಸರ್ಕಾರದ ಅವಧಿಯೊಳಗೆ ಎರಡು ಸಾವಿರದ ಗಡಿ ದಾಟಬೇಕು ಅನ್ನೋದು ನಮ್ಮ ಸದಿಚ್ಛೆ ಆಗಿದೆ. ಯಾಕೆಂದರೆ ಅವುಗಳನ್ನ ಗುರುತಿಸಬೇಕು, ಅಲ್ಲಿ ಮೂಲಭೂತ ಸೌಲಭ್ಯ ಸೃಷ್ಟಿಸಬೇಕು, ಅವನ್ನ ರಕ್ಷಿತ ಸ್ಮಾರಕಗಳು ಅಂತ ಮಾಡಿ ಅವುಗಳಿಗೆ ನಾವು ಗೆಜೆಟ್ ನೋಟಿಫಿಕೇಷನ್ ಮಾಡಬೇಕು. ಆ ಎಲ್ಲ ಪ್ರಕ್ರಿಯೆ ಪ್ರಾರಂಭ ಆಗಿದೆ.
ಸರ್, ಇವಾಗ ಸರ್ಕಾರದಿಂದ ಈ ಪ್ರವಾಸೋದ್ಯಮದ ಉತ್ತೇಜನ ಕೆಲಸ ಏನಾಗ್ತಾ ಇದೆ, ಇದರಿಂದ ಎಷ್ಟರ ಮಟ್ಟಿಗೆ ಉದ್ಯೋಗ ಸೃಷ್ಟಿ ಆಗ್ತಾ ಇದೆ, ಈ ಬಗ್ಗೆ ಸರ್ಕಾರ ಯಾವ ಥರದ ನಿಲುವನ್ನು ತಳೆದಿದೆ ಸರ್?
ಉದ್ಯೋಗ ಸೃಷ್ಟಿ ಸಣ್ಣ ಹಾಗೂ ದೊಡ್ಡ ಪ್ರಮಾಣದೊಳಗೆ ಸುಮಾರು ನಲವತ್ತೇಳು ಸಾವಿರ ಉದ್ಯೋಗಗಳನ್ನು ನಮ್ಮ ಈ ಪ್ರವಾಸೋದ್ಯಮ ನೀತಿಯ ಅವಧಿಯೊಳಗೆ ಸೃಷ್ಟಿ ಮಾಡಬೇಕನ್ನೋದು ನಮ್ಮ ಯೋಜನೆ. ಪ್ರತಿ ಒಂದು ಕಡೆ ಎಲ್ಲೆಲ್ಲಿ ನಾವು ಪ್ರವಾಸಿ ತಾಣ ಮಾಡ್ತೇವಲ್ಲ, ಅಲ್ಲಿ ಆ ಪ್ರವಾಸಿ ತಾಣದೊಳಗೆ ಉದ್ಯೋಗ ಸೃಷ್ಟಿಯಾಗುತ್ತೆ. ಈಗ ನಾವು ಜಿಲ್ಲೆಗೆ ಒಂದೊಂದು ಪ್ರವಾಸಿ ತಾಣ ಮಾಡಬೇಕು ಅಂತೇಳಿ, every district will have one tourism destination.
ಆ ಪ್ರವಾಸಿ ತಾಣ ಏನು ಮಾಡ್ತೇವಲ್ಲ, ಅಷ್ಟು ದೊಡ್ಡ ಪ್ರಮಾಣದೊಳಗೆ ಉದ್ಯೋಗ ಸೃಷ್ಟಿಯಾಗುತ್ತೆ. ಉದ್ಯೋಗ ಸೃಷ್ಟಿಗೂ ಸಹಿತ ಸಾಕಷ್ಟು ಗಮನ ಕೊಟ್ಟಿದ್ದೇವೆ. ಆದರೆ ಫೈವ್ ಸ್ಟಾರ್ ಹೋಟೆಲ್ ಬಂದರೆ ಮಾತ್ರ ಉದ್ಯೋಗ ಸೃಷ್ಟಿಯಾಗುತ್ತೆ, ಈ ಕ್ಯಾಸಿನೋ ಬಂದರೆ ಉದ್ಯೋಗ ಸೃಷ್ಟಿಯಾಗುತ್ತೆ ಅನ್ನುವ ಕಲ್ಪನೆಯ ಅಥವಾ ಆ ವಿಚಾರದ ಜನನೂ ಇದ್ದಾರೆ. ಅದಕ್ಕೆ ನಮ್ಮ ಈ ಪ್ರವಾಸೋದ್ಯಮ ನೀತಿ ಸದ್ಯ ಪ್ರೋತ್ಸಾಹಿಸ್ತಾ ಇಲ್ಲ.
ಖಾಸಗಿ ಹೂಡಿಕೆಯನ್ನು ಇನ್ವಾಲ್ವ್ ಮಾಡೋದಕ್ಕಾಗಿ ಸರ್ಕಾರ ಯಾವ ರೀತಿಯ ಯೋಜನೆಗಳನ್ನ ಹಾಕ್ಕೊಂಡಿದೆ ಸರ್?
ನೋಡಿ, ಖಾಸಗಿ ಹೂಡಿಕೆ ಮಾಡೋದ್ರ ಸಲುವಾಗಿ ಪಿ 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 ಮಾಡೆಲ್ನಲ್ಲಿ ನಾವು ರೋಪ್ವೇ ಪ್ರಾಜೆಕ್ಟ್ ಇದೆ ಅಲ್ಲ, ಪಿ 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 ಪ್ರಾಜೆಕ್ಟ್ನಲ್ಲಿ ನಾವು ಅದಕ್ಕೆ ಪ್ರೋತ್ಸಾಹ ಕೊಡ್ತಾ ಇದ್ದೇವೆ. ಈಗಾಗಲೇ ಡಿ ಪಿ ಆರ್ಗಳು ರೆಡಿಯಾಗಿವೆ. ಕೆಲವು ಕಡೆ ಟೆಂಡರ್ ಇನ್ನೇನು ಕೆಲವೇ ದಿವಸದಲ್ಲಿ ಕರೆಯಲಾಗ್ತದೆ. ಇದು ಒಂದು. ಆದರೆ ಈಗೇನು ನಾವು ನಮ್ಮ ಸ್ಮಾರಕಗಳನ್ನು ದತ್ತು ತೆಗೆದುಕೊಳ್ಳುವಂಥದ್ದಿದೆ, that is nothing but a P P P project. ಈ ದೊಡ್ಡದಾಗಿರ್ತಕ್ಕಂಥದ್ದು. ಈಗ ನಮ್ಮ ಸೀಪ್ಲೇನ್ ಪ್ರಾಜೆಕ್ಟು ಸಹಿತ ಅದು ಪಿ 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 ಪ್ರಾಜೆಕ್ಟ್ನಲ್ಲೇ ಮಾಡಬೇಕು ಅಂತ ಇದೆ. ಹಲವಾರು ಕಡೆ ಈಗ ಬೋಟಿಂಗ್ ವ್ಯವಸ್ಥೆಗಳನ್ನು ಮಾಡ್ತಾಯಿದ್ದೀವಿ, ಅದು ಪಿ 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 ಪ್ರಾಜೆಕ್ಟ್ನೊಳಗನ ಮಾಡ್ತಾಯಿದ್ದೀವಿ.
ಸೊ ಈ ಪ್ರವಾಸೋದ್ಯಮದ ಬಹು ಮುಖ್ಯ ಅಂಗ ಅಂತ ಹೇಳಿದ್ರೆ ಆತಿಥ್ಯ ಕ್ಷೇತ್ರವೂ ಆಗಿದೆ. ಸೊ ಈ ಆತಿಥ್ಯ ಕ್ಷೇತ್ರದಲ್ಲಿ ಹೋಟೆಲ್, ರೆಸಾರ್ಟ್, ರೆಸ್ಟೋರೆಂಟ್ ಇವುಗಳನ್ನು ಇನ್ವಾಲ್ವ್ಮೆಂಟ್ ಮಾ ಇನ್ವಾಲ್ವ್ ಮಾಡೋದಕ್ಕೆ ನಮ್ಮ ಈ ಪ್ರವಾಸೋದ್ಯಮದಲ್ಲಿ ಯಾವ ಥರದ ಕ್ರಮಗಳನ್ನು ಕೈಗೊಂಡಿದ್ದೀರಿ?
ಹೊಸ ಹೊಸ ರೆಸ್ಟೋರೆಂಟ್ ಆಗೋದಕ್ಕೆ, ಹೋಟೆಲ್ಸ್ಗಳಾಗೋದಕ್ಕೆ ಸುಮಾರು ಸಬ್ಸಿಡಿಗಳನ್ನು ನಾವು ನೀಡ್ತಾ ಇದ್ದೀವಿ. ಪ್ರತಿ ವರ್ಷ ಸಾವಿರಾರು ಕೋಟಿ ರೂಪಾಯಿಯ ಸಬ್ಸಿಡಿಯನ್ನು ನಾವು ಕೊಡ್ತಾಯಿದ್ದೀವಿ. ತನ್ಮೂಲಕ ಈ ಹೋಟೆಲ್ ಉದ್ಯಮವನ್ನು ಬೆಳೆಸೋದಕ್ಕೆ, ಪ್ರೋತ್ಸಾಹಿಸೋದಕ್ಕೆ ಸರ್ಕಾರ ಯೋಜನೆ ಹಾಕ್ಕೊಂಡಿದೆ.
ಸೊ ಉತ್ತರ ಕರ್ನಾಟಕದ ಪ್ರವಾಸೋದ್ಯಮದ ಅಭಿವೃದ್ಧಿಗಾಗಿ ಯಾವುದಾದ್ರೂ ಹೊಸ ಪ್ಯಾಕೇಜ್ಗಳನ್ನು ತಂದಿದ್ದೀರಾ ಸರ್?
ಉತ್ತರ ಕರ್ನಾಟಕದ ಐತಿಹಾಸಿಕ, ಪಾರಂಪರಿಕ, ಪ್ರಾಗೈತಿಕ, ಐತಿಹಾಸಿಕ ಈ ಎಲ್ಲ ಕ್ಷೇತ್ರಗಳು ಯಾವ ನಿರ್ಲಕ್ಷಿತ ಆಗಿದ್ದವು, ಆ ನಿರ್ಲಕ್ಷಿತ ಆಗಿರುವವನ್ನು ಗುರುತಿಸಿ ಅವುಗಳನ್ನು ಸೂಕ್ತವಾದ ಪ್ರವಾಸಿ ತಾಣಗಳನ್ನು ಮಾಡಲು ಪ್ರಯತ್ನ ಮಾಡ್ತಾಯಿದ್ದೀವಿ. ಈಗ ಉದಾಹರಣೆಗೆ ಹೇಳೋದಾದರೆ, ಗುಲ್ಬರ್ಗಾದಲ್ಲಿ ಮಳಖೇಡ್ ಫೋರ್ಟ್, ಯಾದಗಿರಿಯಲ್ಲಿ ಶಿರಿವಾಳ, ಅಲ್ಲಿ ಐವತ್ತು ಅರವತ್ತು ಪಾರಂಪರಿಕ ಐತಿಹಾಸಿಕವಾಗಿರ್ತಕ್ಕಂಥ ದೇವಾಲಯಗಳಿವೆ. ಅಲ್ಲಿಂದ ಮುಂದೆ ಬಂದರೆ ಇಟಗಿ, ಶಿರೂರು, ಲಕ್ಕುಂಡಿ, ಯಲ್ಲಮ್ಮನಗುಡ್ಡ, ಅಲ್ಲಿಂದ ನೀವು ಹೋದರೆ ಡೆಕ್ಕನ್ ಸುಲ್ತಾನೇಟದ ಪೂರ್ಣ ಆ ರೇಂಜ್, ಅದರ ಜೊತೆಗೆ ಈ ಹಂಪಿ ಹತ್ತಿರ ಇರ್ತಕ್ಕಂಥ ಅಂಜನಾದ್ರಿ, ಇವೆಲ್ಲ ನಾನು ಒಂದು ಕೆಲವು ಹೇಳಿದೆ. ಈಗ ಉದಾಹರಣೆಗೆ ಹೇಳೋದಾದರೆ ಹಾವೇರಿಯಲ್ಲಿ ಬರ್ತಕ್ಕಂಥ ಹಲವಾರು ದೇವರಗುಡ್ಡ, ದೇವರಗುಡ್ಡ ಪ್ರವಾಸಿ ತಾಣನ ಹೌದು. ಅಲ್ಲಿ ದೇವರಗುಡ್ಡದೊಳಗೆ ಬರೀ ರೈತರು ಹೋಗ್ತಾರ ಅಂಥೇಳಿ ನೀವು ಅದಕ್ಕೆ ಪ್ರವಾಸಿ ತಾಣ ಅನ್ನೋದು ಅಲುಗಳೆ ಅದಕ್ಕಾಗೋದಿಲ್ಲ. ಲಕ್ಷಾಂತರ ಜನ ಪ್ರವಾಸಕ್ಕೆ ಹೋಗ್ತಕ್ಕಂಥ ಸ್ಥಳ ಆಗಿರೋದ್ರಿಂದ ಅಲ್ಲಿ ನಾವು ಇವತ್ತು ರೋಪ್ವೇ ಹಾಕ್ತಾಯಿದ್ದೀವಿ. ಈಗ ಉದಾಹರಣೆ ನಿಮ್ಗೆ ಹೇಳೋದಾದರೆ ರಾಣೆ ರಾಣೆಬೆನ್ನೂರು ಹತ್ರ ಇರ್ತಕ್ಕಂಥ ಅರಣ್ಯ, ಗುಡ್ಡಗಾಡು ಹಾಗೂ ಅರಣ್ಯ, ಅಲ್ಲಿ ಇಲ್ಲಿವರೆಗೆ ಅದು ಪ್ರವಾಸಿ ತಾಣ ಆಗ್ಬೋದು ಅಂಥೇಳಿ ಯಾರೂ ಕಲ್ಪಿಸಿದ್ದಿಲ್ಲ. ಆದರೆ ಇವತ್ತು ನಾವು ಅಲ್ಲಿ ಹಲವಾರು ಜೀಪ್ಗಳನ್ನು ಬಿಟ್ಟು ಆ ಪ್ರವಾಸಿ ತಾಣವನ್ನಾಗಿ ಈ ರಾಣೆಬೆನ್ನೂರಿನ ಅರಣ್ಯ ಹಾಗೂ ಗುಡ್ಡಗಾಡು ಪ್ರದೇಶವನ್ನು ಮಾಡ್ತಾಯಿದ್ದೀವಿ. ಇದು ಹೊಸ ಚಿಂತನೆ, ಹೊಸ ಪ್ರಯತ್ನ. ಆಮೇಲೆ ಇವೆಲ್ಲ ಇದ್ದಿದ್ದು ನಾವು ಡೆವಲಪ್ ಮಾಡ್ತಾಯಿಲ್ಲ. We are only facilitating for infrastructure and exposing and getting access to those ಪ್ರವಾಸಿ ತಾಣಗಳು.
Pravasi Prapancha, Pravasi Prapancha.